ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಅಸ್ಟ್ರಾಲಜಿಯ ಬಗ್ಗೆನೇ ಮಾತಾಡ್ತಾ ಬಂದಿದ್ದೆ. ಆದರೆ ಒಂದು ವಿಚಾರ ನಿಮಗೆ ಅಸ್ಟ್ರಾಲಜಿ ಇನ್ಕ್ಲೂಡ್ ಆಗಿ ಇರ್ತಕ್ಕಂಥದ್ದು, ಜ್ಯೋತಿಷ್ಯವನ್ನು ಇನ್ಕ್ಲೂಡ್ ಆಗಿ ತಗೊಳ್ತಕ್ಕಂಥ ವಿಚಾರ ಒಂದಾದರೆ, ತುಂಬ ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇರುತ್ತೆ ಕೆಲವ್ರಿಗೆ. ಯಾವುದೇ ಆದಂಥ ವಿಚಾರಗಳಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಒಂದು ವಿಚಾರ. ಮತ್ತು ಕೆಲವೊಂದು ಅಸಹ್ಯಕರವಾಗಿರ್ತಕ್ಕಂಥ ಆಲೋಚನೆಗಳು ಬರುತ್ತೆ. ನಿಮಗೆ ಅನುಭವ ಆಗೇ ಆಗಿರುತ್ತೆ ಅಂತ ನನ್ನ ನನ್ನ ಭಾವನೆ ಆಗಿರುತ್ತೆ ಕೂಡ. ಯಾಕೆ ಈ ಥರದ ಭಾವನೆಗಳು ಬರುತ್ತೆ, ಇದಕ್ಕೆ ಪ್ರಿವೆನ್ಷನ್ ಏನು ಮಾಡ್ಕೋಬೇಕು, ಇದರ ಬರ್ದಂಗೆ ಏನು ಮಾಡ್ಕೋಬೇಕು? ಅಫ್ಕೋರ್ಸ್ ಬರ್ದಂಗೆ ಮಾಡ್ಕೊಳ್ಳೋಕ್ಕೆ ಕಷ್ಟ ಸ್ವಲ್ಪ ಮಟ್ಟಿಗೆ, ಆದರೂ ಬೈ ಡಿಫಾಲ್ಟಾಗಿ ನಾವು ಮಾಡ್ತಕ್ಕಂಥದ್ದು ಅದಕ್ಕೆ ಆಲೋಚನೆಗಳು ದೂರ ಆಗ್ತಕ್ಕಂಥ ಮಾಡ್ಬೋದು. ಹೇಗೆ ನೋಡಿ, ಒಂದು ವಿಚಾರ ನಿಮಗೆ ಸರಳವಾಗಿ ತಿಳಿಸ್ಕೊಡ್ತೇನೆ. ನಾವು ಸರ್ವೇ ಸಾಮಾನ್ಯವಾಗಿ ನಿಮ್ಮ ಜೊತೆ ನಾನು ಮಾತಾಡ್ತಿದ್ದೀನಿ ಅಂದಾಗ ನಮ್ಮ ದೃಷ್ಟಿ ಬೇರೆ ಕಡೆ ಹೋಗ್ತಕ್ಕಂಥದ್ದಿರುತ್ತೆ. ನಾವು ಮಾತನ್ನು ಬಿಟ್ಟು ಅದರ ಬಗ್ಗೆ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ನಮಗೆ ಬ ಅರಿವಾಗ್ತದೆ. ಖಂಡಿತ ಒಬ್ಬೊಬ್ರು ಹೇಳ್ಕೊಳ್ಳಲ್ಲ, ಅಫ್ಕೋರ್ಸ್ ನಾನು ಹೇಳ್ತಾ ಇದ್ದೇನೆ. ಇನ್ನೊಂದು ವಿಚಾರ, ಕೂತ್ಕೊಂಡಿರ್ತೀರ ಸುಮ್ಮನೆ, ಅನ್ನೆಸೆಸರಿಯಾಗಿ ನೆಗೆಟಿವ್ ಥಾಟ್ಸ್ ಯಾವ ರೀತಿಯಾದರೂ ಬರ್ಬೋದು. ನೆಗೆಟಿವ್ ಥಾಟ್ಸ್ ನಾನು ಒಂದೇ ಥರ ಹೇಳಲಿಕ್ಕಿಲ್ಲ. ಕೆಲವೊಂದು ಮಹಿಳೆಯರನ್ನು ನೋಡಿದಾಗ ಬರ್ಬೋದು, ಮಹಿಳೆಯರಿಗೆ ಪುರುಷರನ್ನು ನೋಡಿದಾಗ ಬರ್ಬೋದು. ಕೆಲವೊಂದು ವಿಚಾರಗಳಲ್ಲಿ ಸೆಕ್ಷುವಲ್ಸ್ ಥಾಟ್ಸ್ ಜಾಸ್ತಿ ಆಗ್ಬೋದು, ಏನೇನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ಬೋದು. ನಿಮಗೆ ನೀವೇ ಒಂದೊಂದು ಸರಿ ಅಸಹ್ಯ ಭಾವನೆಯನ್ನು ತಗೊಳ್ತೀರ. ಹೌದು, ಛೇ ನಾನೀಗ ಮಾಡಬಾರ್ದಾಗಿತ್ತು, ಯಾಕೆ ಈ ಥರ ಕೆಟ್ಟ ಮನೋಭಾವ ಬರುತ್ತೆ, ಯಾಕಂದ್ರೆ ಈ ಥರ ಮನೋಭಾವತೆ ನನ್ನ ಮಾಡುತ್ತೆ. ಅಫ್ಕೋರ್ಸ್ ನಿಮ್ಗೆ ಅನ್ಸಿರುತ್ತಲ್ವಾ, ಅಬ್ಸಲ್ಯೂಟ್ಲಿ ಅನ್ಸೇ ಅನ್ಸಿರುತ್ತೆ. ಕೆಲವೊಬ್ಬೊಬ್ಬರಿಗೆ ಈ ಥರ ಥಾಟ್ಸ್ ನನ್ನ ವಿಡಿಯೋಸ್ ನೋಡ್ತಾ ಇರ್ತಕ್ಕಂಥವ್ರಿಗೆ ನೂರಕ್ಕೆ ನೂರು ಭಾಗ ಅನ್ಸೇ ಅನ್ಸಿರುತ್ತೆ. ಒಬ್ಬೊಬ್ರಿಗೆ ಎಥೋ ನಾನು ಕೆಲವೊಂದು ತಪ್ಪು ಮಾಡಿದಾದ ನಂತರ ನಾನು ಈ ತಪ್ಪು ಮಾಡಬಾರ್ದು, ಮಾಡಬಾರ್ದಾಗಿತ್ತು, ಈ ಥರ ನಾನು ಮಾಡಬಾರ್ದಾಗಿತ್ತು, ಇವೆಲ್ಲ ನಾವು ಮಾತಾಡ್ತಲೇ ಇರ್ತೀವಿ. ಖಂಡಿತ ಇದು ಜೀವನದಲ್ಲಿ ನಮಗೆ ನಾವೇ ಜಿಗುಪ್ಸೆ ಪಡ್ತಕ್ಕಂಥ ಒಂದು ಸಮಸ್ಯೆ. ಕೆಲವೊಂದು ಈಗ ಅಂದರೆ ಒಂದು ಸೈಂಟಿಫಿಕ್ಕಾಗಿ ನೋಡಿದಾಗ ಅಬ್ನಾರ್ಮಲ್ ಡೆವಲಪ್ಮೆಂಟ್, ಅಬ್ನಾರ್ಮಲ್ ಈಗ ಯಾವುದು ಈ ಸಲೈವಾಸ್, ಮತ್ತೊಂದು ಇದರಲ್ಲಿ ಈ ಎನ್ಸೈಮ್ಸ್ಗಳು ಬದಲಾವಣೆ, ಓವರ್ ಆಫ್ ಡೋ ಡೋಂಪೆ ಏನೋ ಕರಿತೀವಿ ಮೆಡಿಕಲ್ ಟರ್ಮಲ್ಲಿ, I don't know that well. ಅವೆಲ್ಲ ಉತ್ಪತ್ತಿ ಜಾಸ್ತಿ ಆದಾಗ ಆಟೋಮೆಟಿಕ್ಕಾಗಿ ನಾವೇನಾಗ್ತಾ ಕರಿತೀವಿ ಅಂತಂದರೆ ಯೂಶ್ವಲಿ ಆ ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಬರುತ್ತೆ ಅಂತ ವೈದ್ಯಕೀಯ ಭಾಷೆಯಲ್ಲಿ ಹೇಳ್ತೇವೆ.
ಆದರೆ ಅಸ್ಟ್ರಾಲಜಿ ಭಾಷೆಯಲ್ಲಿ ಬರಬೇಕು. ಅಸ್ಟ್ರಾಲಜಿ ಜ್ಞಾನ ಅಂತ ನೋಡ್ತೀವಿ. ಯೂಶ್ವಲಿ ಪಂಚಮ ಸ್ಥಾನ ಅಂದರೆ ಬುದ್ಧಿಯ ಸ್ಥಾನ, ನಾವು ಥಿಂಕ್ ಮಾಡ್ತಕ್ಕಂಥ ಸ್ಥಾನ. ಇಲ್ಲೇನು ಮಾಡುತ್ತೆ ಯೂಶ್ವಲಿ ಈ ಥರದ ಒಂದು ಸ್ಥಾನಗಳಲ್ಲಿ ಯಾರಿಗೆ ಪಂಚಮ ಸ್ಥಾನದಲ್ಲಿ ರಾಹು, ಲಗ್ನದಲ್ಲಿ ರಾಹು, ಕೇತುಗಳಿದ್ದಾಗ, ಕುಜ ಕುಜಗ್ರಹ ಇದ್ದಾಗ ಏನಾಗುತ್ತೆ ಯೂಶ್ವಲಿ ಏನು ಮಾಡುತ್ತೆ ಅಂದರೆ ನಮ್ಮ ಥಾಟ್ಸ್ ಎಲ್ಲ ಕೆಲವೊಂದು ಬಾರಿ ಏನಾಗುತ್ತೆ ಅಗ್ರೆಸಿವ್ ಥಾಟ್ಸ್ ಆಗ್ಬೋದು, ಅಥವಾ ಕೆಟ್ಟ ಕೆಟ್ಟ ಆಲೋಚನೆಗಳಾಗ್ಬೋದು, ಈ ಥರ ಸೆಕ್ಷುವಲ್ಸ್ ಇಮೇಜಸ್ ಆಗ್ಬೋದು, ಅಥವಾ ಇನ್ನೊಬ್ಬರನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದಕ್ಕಂಥ ಯಾರನ್ನೇ ಆಗಲಿ ನೋಡಿ, ಇನ್ಕ್ಲೂಡಿಂಗ್ ಹೇಳ್ತಿದ್ದೀನಿ ಕೇಳಿ, ನಿಜವಾಗ್ಲೂ ನಿಮಗೆ ಯಾವ ಭೇದ ಭಾವವಿಲ್ದಲೇ ಈ ಥರ ಕೆಲಸಗಳು ಕೃತ್ಯಗಳು ಬಂದೇ ಬರುತ್ತೆ ನಿಮ್ಮ ತಲೆಯಲ್ಲಿ. Of course I am challenging you. ಜೊತೆಗೆ ನಿಮಗೆ ನೀವೇ ಆಮೇಲಿಂದ ನಾವು ರಿಯಲೈಸ್ ಮಾಡ್ಕೊಳ್ತೀರ, ಅಫ್ಕೋರ್ಸ್ ನಾನು ಮಾಡ್ತಾ ಇರೋ ತಪ್ಪು ಅಂತ. ಈ ಥರದ ಪಂಚಮ ಸ್ಥಾನದಲ್ಲಿ ಗ್ರಹಗಳು ಕ್ರೂರ ಗ್ರಹಗಳಿದ್ದಾಗ, ಜೊತೆಗೆ ನೋಡಿ ಚಂದ್ರನನ್ನ ಚಂದ್ರನನ್ನ ಕ್ರೂರ ಗ್ರಹಗಳ ದೃಷ್ಟಿಗಳಿದ್ದಾಗ, ಚಂದ್ರ ಕ್ರೂರಗ್ರಹ ದೃಷ್ಟಿ ಅಷ್ಟಮ ಸ್ಥಾನದ ಗ್ರಹದ ದೃಷ್ಟಿ ಇದ್ದಾಗಲೂ ಅಥವಾ ಚಂದ್ರ ಅಷ್ಟಮ ಸ್ಥಾನದಲ್ಲಿದ್ದಾಗಲೂ ಇವೆಲ್ಲ ನಿಮಗೆ ನಕಾರಾತ್ಮಕ ಶಕ್ತಿ ಬಂದೇ ಬರ್ತದೆ. It's of maximum challenging. ಜೊತೆಗೆ ನೋಡಿ ಸೆಕ್ಷುವಲ್ಸ್ ಒಂದು ಈ ಇದನ್ನು ಬಾಂಡಿಂಗ್ ಅಥವಾ ಈ ಥರದ ಒಂದು ಆಲೋಚನೆಗಳು ಜಾಸ್ತಿ ಬರಲಿಕ್ಕೆ ಕುಜ ಮತ್ತು ಶುಕ್ರರು ಕಾರಣ. ಕುಜನ ಮನೆಯಲ್ಲಿ ಶುಕ್ರನಿದ್ದಾಗ ಅಥವಾ ಶುಕ್ರನ ಮನೆಯಲ್ಲಿ ಕುಜನಿದ್ದಾಗ ಪರಸ್ತ್ರೀ ಪರಪುರುಷ ವ್ಯಾಮೋಹಗಳು ಅಥವಾ ಕೆಟ್ಟ ಕೆಟ್ಟ ಸೆಕ್ಷುವಲ್ಸ್ ಆಲೋಚನೆಗಳು ಬರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಮ್ಯಾಕ್ಸಿಮಮ್ ಇದು ಅಷ್ಟೇ ಸತ್ಯ. ಅದಕ್ಕೆ ನಾವೇನಂತ ಕರಿತೀವಿ, ಇನ್ನೊಂದು ವಿಶೇಷವಾಗಿ ನೋಡ್ತೀವಿ, ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ ಅಂತ ನೋಡಿದ್ವಿ. ಅಷ್ಟಮ ಸ್ಥಾನ, ಹನ್ನೆರಡರ ಸ್ಥಾನ, ಇವೆಲ್ಲ ಏನಾದರೂ ಕಾಂಬಿನೇಷನ್ ನಿಮ್ಮ ಜಾತಕದಲ್ಲಿತ್ತು, ಐದು ಎಂಟು ಹನ್ನೆರಡು ಚೆನ್ನಾಗಿತ್ತು, ಪಂಚಮ ಸ್ಥಾನದಲ್ಲಿ ಅಷ್ಟಮ ಅಥವಾ ದ್ವಾದಶ ನಕ್ಷತ್ರದ ಒಂದು ಸ್ಥಾನ ಅಥವಾ ವೀಕ್ಷಣೆ ಇವೆಲ್ಲ ಇದ್ದಾಗ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಮಸ್ಯೆ ಬರ್ತದೆ. ಆ ನಕಾರಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತಾ ಬರ್ತದೆ. ನೀವೆಷ್ಟೇ ಕಂಟ್ರೋಲ್ ಮಾಡ್ಬೋದು, ಆ ಕಂಟ್ರೋಲ್ ಮಾಡಿದ್ರೂ ಕೂಡ ಪದೇ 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 ಅದೇ ಬರ್ತದೆ ಮನಸ್ಸಲ್ಲಿ, ನಿಮ್ಮ ತಲೆಯಲ್ಲಿ ಅದೇ ನೋಡುತ್ತೆ. ಕೆಲವೊಬ್ಬೊಬ್ರು ಕೂತ್ಕೊಂಡಿದ್ದಾಗ ಅದನ್ನೇ ಆಲೋಚನೆ ಮಾಡ್ತಿರ್ತಾರೆ. ಕೆಲವೊಬ್ಬೊಬ್ಬರು ನೋಡ್ಕೊಳ್ಳಿ, ಮೊಬೈಲಲ್ಲಿ ಜಾಸ್ತಿ ಈಗಿನ ಮೊಬೈಲ್ ಟ್ರೆಂಡ್ಸ್ ನೋಡಿದಾಗ ಈ ಕೆಲವೊಂದು ಸೆಕ್ಷುವಲ್ಸ್ ಪಿಕ್ಚರ್ ಇಮೇಜಸ್ ನೋಡ್ತಾ ಇರ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಇವೆಲ್ಲ ಡಿಫಾಲ್ಟ್ಸ್ ಆಗಿ ನಾವು ನೋಡ್ತಕ್ಕಂಥದ್ದು ಏನಪ್ಪ, ಇವೆಲ್ಲ ನಕಾರಾತ್ಮಕ. ನಾವು ಕೆಲವನ್ನು ಕೆಲವ್ರಿಗೆ ಓ ನೋಡು ಆ ಥರ ಮಾಡ್ತಾನೆ ಅಂತಕ್ಕಂಥದ್ದು ನಾವು ಬಿಟ್ಟು ಮಾಡಿ ತೋರಿಸ್ಬೋದು. ಡಿಫಾಲ್ಟ್ಸ್ ಆಗಿದೆ, planetary position is more important.
ನಮಗೆ ಯಾವಾಗ ಬುದ್ಧಿಗೆ ಪಾಯ್ಸನರಸ್ ಕೊಡ್ತಕ್ಕಂಥ ಗ್ರಹಗಳು ಕುತ್ಕೊಳ್ಳುತ್ತೋ, ಅಫ್ಕೋರ್ಸ್ ಅವನಲ್ಲಿ ಆ ಥರ ಥಾಟ್ಸ್ ಬರುತ್ತೆ. ನೀವು ಮೆಡಿಟೇಷನ್ ಮಾಡಕ್ಕೆ ಹೋಗ್ತೀರಾ, ನೆವರ್ ನೆವರ್ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಬಾ ಕೆಲವೊಬ್ಬರು ಮನಸ್ಸಲ್ಲಿ ಅನ್ಕೋಬೋದು, ನಾನು ಮಾಡೇ ಮಾಡ್ತೀನಿ ಗುರುಗಳೇ ಅಂತ ನೀವು ಚಾಲೆಂಜ್, ಬಟ್ ನೆವರ್ ನೆವರ್ ಸಾಧ್ಯನೇ ಇಲ್ಲ. ಯಾಕೆಂದರೆ ಕುತ್ಕೊಳ್ಳೋಕ್ಕಾಗಲ್ಲ ನಿಮ್ಮ ಕೈಲಿ. ಇದನ್ನು ಡಿಫಾಲ್ಟ್ಸ್ ಆಗಿ ಪ್ರಾಕ್ಟೀಸ್ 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 ಒಂದು ಹಂತಕ್ಕೆ ತಂದು ನಿಲ್ಲಿಸುತ್ತೆ. ಯಾವಾಗ ಪ್ರತಿ ದಿವಸ ಮೆಡಿಟೇಷನ್ನು, ಯೋಗ ಇವೆಲ್ಲ ಕೂಡ ನಿಮ್ಮನ್ನು ಆ ಥಾಟ್ಸಿಂದ ದೂರ ಥಾಟ್ಸ್ಗಿಡುತ್ತೆ. Because ಇನ್ನೂ ಒಂದು ವಿಚಾರ, ಎನ್ವಿರಾನ್ಮೆಂಟಲ್ is more important. ಆ ಎನ್ವಿರಾನ್ಮೆಂಟು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ನೀವು ಅದೇ ಥರದ ಎನ್ವಿರಾನ್ಮೆಂಟಲ್ಲಿದ್ದಾಗ you can't hold that mind, ಸಾಧ್ಯನೇ ಇಲ್ಲ. ನೋಡ್ಕೊಳ್ಳಿ ಬೇಕಾದರೆ. ಬಟ್ ನಾನು ಯಾರು ನೋಡಿ, ನಾನು I am not forcing you. ನಿಮ್ಮಲ್ಲಿ ಯಾರು ಬದಲಾವಣೆಗಳು ತಗೋಬೇಕು, ಈ ಥರ ಆಲೋಚನೆಗಳಿಂದ ದೂರ ಆಗಬೇಕು ಗುರುಗಳೇ, ಯಾವಾಗಲೂ ಕೂಡ ಈ ಥರದ ಆಲೋಚನೆಗಳಿಂದ ನಾನು ಮುಕ್ತರಾಗಬೇಕು ಗುರುಗಳೇ, ನನಗೆ ನಾನೇ ಕನ್ಫೆಸ್ ಆಗ್ತಾ ಇದ್ದೀನಿ ಗುರುಗಳೇ, ನನ್ನ ಕೈ ಕಾಯ್ ಕಾಯ್ ಕಾನ್ ಕಂಟ್ರೋಲ್ ಗುರುಗಳೇ, ಏನು ಮಾಡೋದು ಗುರುಗಳೇ, what is the reason for reason ಎಲ್ಲ ಹೇಳಿದ್ದೇನೆ, ಹೇಗೆ ಅದನ್ನು ಕಂಟ್ರೋಲ್ ಮಾಡೋದು? ನಿಜವಾಗ್ಲೂ ಒಂದು ಕೆಲಸ ಮಾಡ್ಕೊಳ್ಳಿ, ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ನಿಮ್ಮ ಮೈಂಡ್ ಸಾತ್ವಿಕವಾಗಬೇಕು. ಮೈಂಡ್ ಸಾತ್ವಿಕವಾಗೋದಕ್ಕೆ ಅತ್ಯ ನೀವು ದೇವಸ್ಥಾನದಾಗ ಹೋಗ್ತಾ ಕರ್ಪೂರ ವಾಸನೆ ಕುಡಿತೀರಿ, ಸ್ವಲ್ಪ ಶಾಂತತೆ ಬಂದ್ಬಿಡುತ್ತೆ, ಹೌದಲ್ವೋ? ಅಲ್ಲಿ ಅಥವಾ ಹೋಮ ಹವನಗಳನ್ನು ಮಾಡಿರ್ತಾರೆ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಅಲ್ಲಿ ಹೋಗ್ತಲ್ಲ ದೈವೀಕ ಮನೋಭಾವ ಬಂದ್ಬಿಡುತ್ತೆ. ಅಫ್ಕೋರ್ಸ್ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ, ಪಂಚಮ ಸ್ಥಾನ ಧಾರ್ಮಿಕವಾಗಿರ್ತಕ್ಕಂಥ ಸ್ಥಾನ, ಧರ್ಮಕ್ಕೆ ಹೆಚ್ಚು ಒಲವನ್ನು ಕೊಡ್ತಕ್ಕಂಥದ್ದು ಸ್ಥಾನ. ಈ ಪಂಚಮ ಸ್ಥಾನ ಕೂಡ ಬುದ್ಧಿಯ ಸ್ಥಾನ ಅಂತ ಕೂಡ ನೋಡಿ. ಈ ಬುಧನೊಟ್ಟಿಗೆ ರಾಹು ಇದ್ದಾಗಲೂ ಸಹಿತವಾಗಿ ಇದು ಮ್ಯಾಕ್ಸಿಮಮ್ ಬಂದೇ ಬರ್ತದೆ. ಪಾಯ್ಸನ್ ಎರಸ್ ಕೊಡುತ್ತೆ, ಕೆಟ್ಟ ಆಲೋಚನೆಗಳು, ಸುಮ್ಮನೆ ಅನ್ನೆಸೆಸರಿ ಡಿಬೇಟಿಂಗ್ಸು ಇವೆಲ್ಲ ಕೊಟ್ಟೆ ಕೊಡ್ತದೆ. ಇದಕ್ಕೆ ಅತ್ಯಂತ ಸರಳ ವಿಧಾನಗಳೇನು? ಶಿವನ ಆರಾಧನೆ, ಹಾಗೆ ನೀವು ಚಂದ್ರನ ಬೆಳಕಲ್ಲಿ ನೀರನ್ನು ಇಟ್ಕೊಳ್ಳಿ. ಅಂದರೆ ಒಂದು ಬ ಬೌಲ್ ದೊಡ್ಡ ಬಕೆಟಲ್ಲಿ ನೀರು ಇಟ್ಕೊಳ್ಳಿ. ಅದಕ್ಕೆ ಸ್ನಾನ ಮಾಡ್ತಕ್ಕಂಥ ಸ್ನಾನ ಮಾಡಬೇಕಾದ್ರೆ ಬೆಳಿಗ್ಗೆ ಪೂರ್ತಿ ಪೌರ್ಣಮಿಯಲ್ಲಿಟ್ಟು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಶಿವನ ಅಷ್ಟೋತ್ತರಗಳು, ಶಿವನ ಮಂತ್ರಗಳನ್ನು ಚಾಂಟ್ ಮಾಡಿ. ಎಕ್ಸ್ಪೆಷಲಿ ರಾತ್ರಿ ಮಲಗ್ತಾ ಇದ್ದೀವಿ ಅಂದಾಗ ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ಉರಿಸ್ಬಿಟ್ಟು ಮಲ್ಕೊಳ್ಳಿ. ಎಲ್ಲಿವರೆಗೂ ಗುರುಗಳೇ ನೆಗೆಟಿವ್ ಥಾಟ್ಸ್ ಕಡಿಮೆ ಆಗೋವರೆಗೂ. ಯಾವಾಗ ನಾವು ಸಾತ್ವಿಕತೆ, ಆಮೇಲೆ ಪ್ರಾಣಾಯಾಮಗಳನ್ನು ಸ್ಟಾರ್ಟ್ ಮಾಡಿ. ಪ್ರಾಣಾಯಾಮಗಳು ನಿಮಗೆ ನಿಮ್ಮ ಮೈಂಡನ್ನು ಕೇಂದ್ರೀಕೃತವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡಿಸ್ತಕ್ಕಂಥ ಸಾಧ್ಯತೆ ಬಂದ್ಬಿಡುತ್ತೆ. ಹಲವಾರು ಬಾರಿ ಪ್ರಾಣಾಯಾಮ, ಪ್ರತಿ ದಿವಸ ಪ್ರಾಣಾಯಾಮಗಳನ್ನು ಮಾಡಿಕೊಂಡಾಗ ನಿಮ್ಮ ಮೈಂಡು ಸೆಟ್ರೇಟ್ ಆಗುತ್ತೆ. ಅಫ್ಕೋರ್ಸ್ ಮಾಡ್ತಾ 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 ನಿಮಗೆ ಖಂಡಿತವಾಗಿ ನಿಮ್ಮ ಬುದ್ಧಿ ಸಾತ್ವಿಕವಾಗಿ ಬರ್ತದೆ.
ಇಲ್ಲಾಂದರೆ ಖಂಡಿತ ನಿಮಗೇ ನೀವೇ ದ್ರೋಹಗಳನ್ನು ಮಾಡ್ಕೊಳ್ತೀರಿ, ಜೊತೆಗೆ ನಿಮಗೆ ನೀವೇ ಅನ್ಯಾಯಗಳನ್ನು ಮಾಡ್ಕೊಳ್ತೀರಿ, ಜೊತೆಗೆ ಆ ಪ್ಲ್ಯಾನೆಟ್ಸ್ ನಿಮಗೆ ಆ ಕಾರ್ಯಗಳನ್ನು ಪ್ರೇರೇಪಿತವನ್ನಾಗಿ ಮಾಡಲಿಕ್ಕೆ ದೂಕ್ತಾ ಇರುತ್ತೆ. ಇಲ್ಲಾಂದರೆ ಕಾನ್ ಕಂಟ್ರೋಲ್ ಆಗುತ್ತೆ. ಜಾತಕ ಎಷ್ಟೇ ಉತ್ಕೃಷ್ಟವಾಗಿದ್ದರೂ ಕೂಡ ಈ ಒಂದು ಹ್ಯಾಬಿಟ್ ಅಂತ ಕರಿತೀವಿ, ನಿಮ್ಮನ್ನು ಅಧಃಪತನಕ್ಕೆ ಬೀಳಿಸೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ ಅಂದರೆ ಸಂಘದಿಂದ ಸನ್ಯಾಸಿ ಕಟ್ಟ, ಅಥವಾ ಸವಾ ಸವಾಸ ಅಂದರೆ ಸವಾಸ ದೋಷದಿಂದಲೂ ಕೂಡ ಕೆಲವೊಬ್ಬರು ಕೆಟ್ಟೋಗ್ತಕ್ಕಂಥದ್ದಿರುತ್ತೆ. ಅದೇ ಗ್ರಹಗಳ ಸಹವಾಸ ದೋಷವಿದ್ದಾಗ ನಿಮ್ಮ ಮನಸ್ಥಿತಿ ಕಂಟ್ರೋಲ್ ಇರೋದಿಲ್ಲ. ಆ ಕಂಟ್ರೋಲ್ಗೋಸ್ಕರ ಶಿವನ ಮಂತ್ರಗಳು, ಶಿವನ ಧ್ಯಾನಗಳು, ಶಿವನ ಮಂದಿರ, ಕರ್ಪೂರವನ್ನು ತುಪ್ಪದಲ್ಲಿ ಉದ್ದಿ ಉರಿಸ್ತಕ್ಕಂಥ ಕೆಲಸಗಳು, ಹಾಗೆ ಒಳ್ಳೆಯ ಪರ್ಫ್ಯೂಮ್, ಸುಗಂಧ ದ್ರವ್ಯಗಳು, ಒಳ್ಳೆಯ ಡಿವೋಟಿಂಗ್ ನೇಚರ್ ಬರ್ತಕ್ಕಂಥ ಸುಗಂಧ ದ್ರವ್ಯಗಳು, ಸಾಂಬ್ರಾಣಿಗಳು. ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಒಂದು ಬಿಳಿಯ ವಸ್ತ್ರ ನಿಮಗೆ ಬತ್ತಿ ಮಾಡ್ತೀರಾ, ಎಳ್ಳು ಬತ್ತಿ ಮಾಡ್ತೀರಾ, ಆ ಭತ್ತದಲ್ಲಿ ಬಿಳಿಯ ವಸ್ತ್ರ ಬಿಳಿಯ ವಸ್ತ್ರದಲ್ಲಿ ಕೇವಲ ನೀವು ಹಳದಿ ಸಾಸಿವೆಯನ್ನು ಹಾಕ್ಕೊಳ್ಳಿ, ಲವಂಗವನ್ನು ಹಾಕ್ಕೊಳ್ಳಿ, ಅದನ್ನು ತುಪ್ಪದಲ್ಲಿ ಅದ್ದಿ ಕೆಲವಾರು ಮಿನಿಟ್ಗಳ ಕಾಲ ತುಪ್ಪದಲ್ಲಿ ಅದ್ದಿ ರಾತ್ರಿ ಮಲಗಬೇಕಾದ್ರೆ ನಿಮ್ಮ ಮನೆ ಪೂರ್ತಿ ಒರೆಸಿ ಆ ಸ್ಮೆಲ್ ನಿಮಗೆ ತಾಗ್ತಕ್ಕಂಥ ಸನ್ನಿವೇಶಗಳನ್ನು ಮಾಡ್ಕೊಳ್ಳಿ. ನಕಾರಾತ್ಮಕ ಒಂದು ಶಕ್ತಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಮನಸ್ಥಿತಿ ಸದೃಢವಾಗ್ತಕ್ಕಂಥದ್ದಿರುತ್ತೆ, ಪಾಸಿಟಿವ್ ವೈಬ್ಸ್ ಬಂದೇ ಬರುತ್ತೆ. ಚಂದ್ರೋ ಮನಸ್ಸೋ ಜಾತಾಹ, ನಿಮ್ಮ ಮನಸ್ಸರಿ ಇಲ್ಲ ಅಂದರೆ ನೀವು ಮಾಡ್ತಕ್ಕಂಥ ಕಾರ್ಯಗಳು, ನೀವು ಮಾಡ್ತಕ್ಕಂಥ ಒಂದು ಕೆಲಸಗಳು, ನೀವು ಬೆಳಿಬೇಕು ಅಂತಕ್ಕಂಥ ಕನಸು ನನಸುಗಳು ನುಚ್ಚು ನೂರಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಕೆಲವೊಂದು ಬಾರಿ ನೋಡಿ ಎಕ್ಸಲೆಂಟ್ ಗ್ರೋತ್ ಇದೆ, ಒಂದು ಕ್ಷುಲ್ಲಕ ಕಾರಕ್ಕೋಸ್ಕರ ಅವನು ಹಾಳಾಗೋದ, ಇವೆಲ್ಲ ಕೇಳ್ತಾ ಇರ್ತೀವಿ. ಯಾವುದೋ ಒಂದು ಸ್ತ್ರೀ ಸಮಾಸ ಮಾಡ್ದ, ಯಾವುದೋ ಒಂದು ಪುರುಷ ಸಮಾಸ ಮಾಡಿದ್ರು, ಇವರಲ್ಲಿ ಯಾಕೆ ಹೆಸರು ಕೀರ್ತಿ ಚೆನ್ನಾಗಿದೆ, ಹಣ ಎಲ್ಲ ಚೆನ್ನಾಗಿದೆ, ಅಫ್ಕೋರ್ಸ್ ಎಲ್ಲ ಚೆನ್ನಾಗಿದೆ, ಈ ಥರದ ಮನೋಭಾವತೆ, ಈ ಥರದ ಸಮಸ್ಯೆಗಳು ಯಾಕೆ ಬಂತು? Because of these ನೋಡ್ಕೊಳ್ಳಿ ಬೇಕಾದರೆ. ಅದರಿಂದ ನಿಮ್ಮ ನೇಮ್ ಸ್ಪಾಯ್ಲ್ ಆಗ್ತದೆ, ನಿಮ್ಮ ಜೀವನ ಸ್ಪಾಯ್ಲ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ನಿಮಗೆ ಒಂದು ಹೇಳ್ತಕ್ಕಂಥದ್ದು, ಮೆಡಿಟೇಟ್ ಮೋರ್, ಆದಷ್ಟು ಕೂಡ ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಆದಷ್ಟು ಕೂಡ ಒಂದು ನೀವು ಪ್ರಾಣಾಯಾಮಗಳನ್ನಿಗೆ ಮೊರೆ ಹೋಗ್ತಕ್ಕಂಥದ್ದು ಮಾಡಿ. ಅದಕ್ಕೋಸ್ಕರ ಇವತ್ತಿನ ಟ್ರೆಂಡ್ ನೋಡ್ಕೊಳ್ಳಿ, ನಗರ ಪ್ರದೇಶಗಳು ಯಾವಾಗಲೂ ಕೂಡ ನೆಗೆಟಿವ್ ಥಾಟ್ಸನ್ನು ಬರ್ದಂಗಿರಲಿ ಅಂತ ಯೋಗಗಳನ್ನು ಆಗಿಂದ ಆಕೆ ಆಫರ್ ಮಾಡ್ತಿರ್ತಾರೆ. ಹಾಗೆ ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಅಲಂಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದಿರುತ್ತೆ, ಮಂತ್ರಘೋಷಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ, ಹೋಮ ಹವನಾದಿಗಳನ್ನು ಮಾಡ್ತಕ್ಕಂಥದ್ದು. Because of this ನಿಮ್ಮ ಮನಸ್ಥಿತಿ ಸದೃಢವಾಗಿರ್ಬೇಕಾ? ನೂರಕ್ಕೆ ನೂರು ಭಾಗ ಶಿವನ ಆರಾಧನೆ, ಹಾಗೆ ಚಂದ್ರನ ಆರಾಧನೆ. ಚಂದ್ರ ಓಂ ಸೋಂ ಸೋಮಾಯ ನಮಃ ಮಂತ್ರಗಳು, ಶಿವನ ಮಂತ್ರಗಳು, ಓಂ ನಮಃ ಓಂ ನಮಃ ಓಂ ನಮಃ ಮಂತ್ರಗಳು, ಪ್ರಾಣಾಯಾಮವನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಗಾಯತ್ರಿ ಮಂತ್ರ ಪಠಣೆ ಮಾಡದಿದ್ದರೆ ನೀವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಗಾಯತ್ರಿ ಮಂತ್ರಗಳನ್ನು ಪಠಣೆ ಮಾಡಿ. ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಗಾಯತ್ರಿ ಮಂತ್ರಗಳನ್ನು ಹೇಳಿದಾಗ ನಿಮ್ಮ ಚಕ್ಷು ಶುದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಟೂ ಹಂಡ್ರೆಡ್ ಪರ್ಸೆಂಟ್ ಈ ನೆಗೆಟಿವ್ ಥಾಟ್ಸ್ ಹೋಗುತ್ತೆ. ಯಾವುದೇ ವಿಚಾರದಲ್ಲೂ ಕೂಡ ಯಶಸ್ಸು ಸಿಗ್ತಕ್ಕಂಥದ್ದು, ನಿಮ್ಮ ಕೇಪಬಿಲಿಟಿ ಬರ್ತಕ್ಕಂಥದ್ದು ಇರುತ್ತೆ. ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ತಂದಿರ್ತಕ್ಕಂಥ ಸಾಧ್ಯತೆಗಳು ನಾನು ಮುಂದೆ ಬರ್ತೀನಿ ಸ್ನೇಹಿತರೆ. ನಿಮಗೋಸ್ಕರ ನಾನು ಹಲವಾರು ವಿಚಾರಗಳನ್ನು ನಿಮ್ಮ ಮುಂದೆ ತಂದಿರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಧ್ಯೇಯವನ್ನು ಮಾಡಿಕೊಂಡಿದ್ದೇನೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತವಾಗಿ ತುಳಸಿಯನ್ನು ಇನ್ನಷ್ಟು ಅಭಿವೃದ್ಧಿಯಾಗಿ ಬೆಳೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.